Hi guys, welcome to our Bhavya Jagattu YouTube channel. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮಾಡೋದು ಮಾತ್ರ ಮರಿಬೇಡಿ. ನಾನಿವತ್ತು ನಮ್ಮ ಚಿತ್ರದುರ್ಗದಲ್ಲಿ ಸಿಗೋ ಫ್ರೆಶ್ ರಾಂಪುರದ ಬದನೆಕಾಯಿಂದ ಬಜ್ಜಿ ಮಾಡ್ತಾಯಿದ್ದೀನಿ. ನಮ್ಮ ಅಪ್ಪಾಜಿಗಂತೂ ಈ ಬಜ್ಜಿ ತುಂಬಾ ಫೇವ್ರೇಟ್. ಬೇಗ ಬಜ್ಜಿ ಮಾಡೋಣ ಬನ್ನಿ. ಸಿಪ್ಪೆ ಬಿಡಿಸಿಟ್ಟಿರೋ ಎರಡು ಬೆಳ್ಳುಳ್ಳಿ ಎಸಳುಗಳನ್ನ ಹಾಕ್ಕೊಂಡು, ತೊಳೆದು ಕಟ್ ಮಾಡಿರೋ ಫ್ರೆಶ್ ಕೊತ್ತಂಬರಿ ಹಾಕಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು, ನೀಟಾಗೆಲ್ಲ ಸ್ಮ್ಯಾಶ್ ಮಾಡಿಕೊಂಡು. ಅಪ್ಪಾಜಿ ಫ್ಯಾಮಿಲಿಲೆಲ್ಲ ಬಜ್ಜಿನೇ ತುಂಬ ಸ್ಪೆಷಲು ಗಾಯ್ಸ್. ನಿಜ ಹೇಳಿದ್ದಕ್ಕೆ ವಿಷಲ್ ಹೊಡಿತಿದ್ದಾಳೆ ನಮ್ಮ ಅಕ್ಕ ನೋಡಿ. ಬನ್ನಿ, ಬೇಯಿಸಿಟ್ಟಿರೋ ತರಕಾರಿನೆಲ್ಲ ಹಾಕೊಳ್ಳೋಣ ಈಗ. ಮೆಣಸಿನ್ಕಾಯಿ ಹಾಕ್ಬಿಟ್ಟು ನೀಟಾಗಿ ಎಲ್ಲ ಸ್ಮ್ಯಾಶ್ ಮಾಡಿಕೊಂಡು, ಚೆನ್ನಾಗಿ ಮೆಣಸಿನ್ಕಾಯಿನೆಲ್ಲ ಸ್ಮ್ಯಾಶ್ ಮಾಡಿದಾದ್ಮೇಲೆ ಬೇಯಿಸಿಟ್ಟಿರೋ ಟೊಮೊಟೊದೆಲ್ಲ ಸಿಪ್ಪೆನೆಲ್ಲ ತೆಗೆದುಬಿಟ್ಟು ಟೊಮೊಟೊ ಆ್ಯಡ್ ಮಾಡ್ಕೊಂಡು ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡಿ. ಈ ಹಸಿರು ಬದನೆಕಾಯಿ ಸ್ಪೆಷಲ್ ಏನಂದರೆ, ಬದನೆಕಾಯಿ ಎಣ್ಗಾಯಿಗೆ ತುಂಬ ಚೆನ್ನಾಗಿರುತ್ತೆ ಮತ್ತು ಬಜ್ಜಿಗೆ ಬೀಜ ಚಿಕ್ಕ ಚಿಕ್ಕದಾಗಿರುತ್ತೆ, ರುಚಿ ಚೆನ್ನಾಗಿ ಕೊಡುತ್ತೆ ಅಂತ ತುಂಬ ಇಷ್ಟಪಡ್ತಾರೆ. ಅದರಲ್ಲೂ ದುರ್ಗದಲ್ಲಿ, ಚಿತ್ರದುರ್ಗದಲ್ಲಿ ಮಾತ್ರ ಹಸಿರು ಬದನೆಕಾಯಿ ತುಂಬ ಫೇಮಸ್. ಬೇಯಿಸಿರೋ ಆಲೂಗಡ್ಡೆ ಹಾಕ್ಕೊಂಡು ಸ್ವಲ್ಪ ಕಡಲೆಬೇಳೆ ಹಾಕಿದ್ಲು ನಮ್ಮಕ್ಕ, ಎಕ್ಸ್ಟ್ರಾ ಇರಲಿ ಅಂತ ಹೇಳ್ಬಿಟ್ಟು. ಆಪ್ಷನಲ್ ಅಷ್ಟೇ ಕಡಲೆಬೇಳೆ. ಈಗ ಸ್ಪೈಸಿ ಬದನೆಕಾಯಿ ಬಜ್ಜಿ ರೆಡಿಯಾಗಿದೆ. ಒಗ್ಗರಣೆ ಹಾಕೋದಕ್ಕೆ ಈರುಳ್ಳಿ ಎಲ್ಲ ಹೆಚ್ಚಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಮಾಡೋಣ ಬನ್ನಿ. ಬಿಸಿ ಬಿಸಿ ಮುದ್ದೆನೂ ರೆಡಿ ಆಗ್ತಾಯಿದೆ. ಒಗ್ಗರಣೆ ಹಾಕ್ಬಿಟ್ಟು ಮುದ್ದೆ, ಬಜ್ಜಿ, ಅನ್ನ ತಿನ್ನೋದು. ಎಣ್ಣೆ ಸ್ವಲ್ಪ ಬಿಸಿ ಆದ ತಕ್ಷಣ ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆನೂ ಹಾಕಿ, ನಂತರ ಕರಿಬೇವಿನ ಸೊಪ್ಪು, ಈರುಳ್ಳಿ ಎಲ್ಲ ಡೀಪ್ ಫ್ರೈ ಆಗೋ ಥರ ರೋಸ್ಟ್ ಮಾಡಿಬಿಟ್ಟು, ಮಾಡಿದಷ್ಟು ನೀಡು ಭಿಕ್ಷೆ ಅಂತ ನಮ್ಮ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿಯವರು ಹೇಳಿದ್ದಾರೆ. ಗಾಯ್ಸ್, ಇವತ್ತು ನಾವು ಮಾಡಿರೋ ಬಜ್ಜಿ ತುಂಬ ಚೆನ್ನಾಗಿದೆ. ಬಿಸಿ ಬಿಸಿ ಮುದ್ದೆ ರೆಡಿಯಾಗಿದೆ. ಮಾಡ್ಕೊಳ್ಳೋದು, ತಿನ್ನೋದು, ಬಿಂದಾಸಾಗಿರೋದು. ಮುದ್ದೆ, ಬಜ್ಜಿ ಜೊತೆಗೆ ಸ್ವಲ್ಪ ಅನ್ನ ತುಂಬ ಚೆನ್ನಾಗಿದೆ guys. Thanks for watching my video, friends.